ನಮಸ್ತೆ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಿಷ್ಟು orchid ಗಿಡಗಳನ್ನ ಒಬ್ರ ಹತ್ರ ತಗೊಂಡಿದ್ದೆ. ಅದನ್ನ ನಾನು ಯಾವ ರೀತಿಯಾಗಿ ರಿಪೋರ್ಟ್ ಮಾಡ್ತೀನಿ, ಹಾಗೇನೆ ಅದ್ರ ಕೇರ್ ಯಾವ ರೀತಿಯಾಗಿ ಮಾಡೋದು, ಹಾಗೆ ನಾನು ಆ orchid ಗಿಡನ ನನ್ನ ಗಾರ್ಡನ್ ನಲ್ಲಿ ಇಟ್ಟರ ಮೇಲೆ ನನ್ನ ಗಾರ್ಡನ್ ಲುಕ್ಕೇ ಒಂಥರ ಚೇಂಜ್ ಆಗಿದೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಅದನ್ನ ಒಂದ್ ರೀತಿಯಾಗಿ ಜೋಡಿಸಿದೀನಿ, ಅದು ಯಾವ ರೀತಿಯಾಗಿ ಜೋಡಿಸಿದೀನಿ ಅನ್ನೋದನ್ನ ಕೂಡ ನಿಮ್ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದ್ಲಿಗೆ ಬರುತ್ತೆ, ನೀವೇ ಮೊದಲಿಗೆ ನನ್ನ ವಿಡಿಯೋಸ್ನ ನೋಡ್ಬೋದು. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡ್ತೀರಾ ಅನ್ಕೊಳ್ತಾ ಇದ್ದೀನಿ. ಹಾಗೆ ವಿಡಿಯೋ ಸ್ವಲ್ಪನಾದ್ರೂ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಇದನ್ನ ಹೆಚ್ಚಿನ ಜನಕ್ಕೆ ಶೇರ್ ಮಾಡ್ರಿ. ನಿಮ್ಮ ಅನಿಸಿಕೆನ ನನ್ನ ಜೊತೆಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನಾನು ಇದಕ್ಕೂ ಮುಂಚೆ ಇವ್ರ ಹತ್ರ ಸಾಕಷ್ಟು ಲೋಟಾಸು, ವಾಟರ್ ಲಿಲ್ಲಿ ಗಿಡಗಳನ್ನೆಲ್ಲ ತರಿಸಿದ್ದೆ, ಅದ್ರ ರಿವ್ಯೂ ಕೂಡ ಹಾಕಿದ್ದೀನಿ. ಆದ್ರೆ ಇವತ್ತಿನ ದಿನದಲ್ಲಿ ನಾನು ಈ ಗಿಡದ ರಿವ್ಯೂನ ಮಾಡ್ತಾ ಇಲ್ಲ. ಆದ್ರೆ ಅದ್ ತಂದ ತಕ್ಷಣ ನಾವು ಪ್ಯಾಕಿಂಗ್ ಎಲ್ಲ ಓಪನ್ ಮಾಡಾಗಿತ್ತು, ಅದಕ್ಕೋಸ್ಕರ ರಿವ್ಯೂನ ನಾನು ತೋರಿಸ್ತಾ ಇಲ್ಲ. ಡೈರೆಕ್ಟ್ ಆಗಿ ನಾನು ಯಾವ ರೀತಿಯಾಗಿ ಪಾಟ್ ಮಾಡುದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನನಗೆ ಈ ಗಿಡದ ಬಗ್ಗೆ ಹೆಚ್ಚಾಗಿ ಏನೋ ಗೊತ್ತಿಲ್ಲ, ನಾವು ಇದನ್ನ ಫಸ್ಟ್ ಟೈಮ್ ಬೆಳೆಸ್ತಾ ಇರೋದು. ಆದ್ರಿಂದ ಎಲ್ಲಾ ಇನ್ಫಾರ್ಮೇಶನ್ ಅವ್ರ ಹತ್ರನೇ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಾನು ನಿಮ್ ಜೊತೆಗೆ ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಅವ್ರು ಕೊಟ್ಟು ಕಳಿಸಿರುವಂತ ಗಿಡಗಳು ಇಷ್ಟು ಚೆನ್ನಾಗಿದೆ, ತುಂಬಾನೇ ಹೆಲ್ದಿ ಆಗಿರುವಂತ plants ನ ಅವರು ಕೊಟ್ಟು ಕಳಿಸಿದ್ರು. ನಾನಿಲ್ಲಿ ಒಂದು 10 ಗಿಡಗಳನ್ನ ತರಿಸಿದ್ದೀನಿ ಅವ್ರ ಹತ್ರ. ತುಂಬಾನೇ ಚೆನ್ನಾಗಿರುವಂತ ಗಿಡಗಳು ನನಗೆ ಬಂದಿದೆ. ಮೊದ್ಲಿಗೆ ಇಲ್ಲಿ ರೀಪಾಟ್ ಮಾಡೋದಕ್ಕೋಸ್ಕರ ನಾನಿಲ್ಲಿ ಒಂದ್ ಇಟ್ಟಿಗೆನ ತಗೊಂಡಿದ್ದೀನಿ. ಆ ಇಟ್ಟಿಗೆನ ಚೆನ್ನಾಗಿ ಈ ರೀತಿಯಾಗಿ ಪುಡಿ ಮಾಡ್ಕೊಬೇಕಾಗತ್ತೆ. ಪುಡಿ ಅಂದ್ರೆ ಫುಲ್ ನುಣ್ಣಗ್ ಪುಡಿ ಮಾಡ್ಕೊಬಾರ್ದು, ಈ ರೀತಿ ಪೀಸ್ ಪೀಸ್ ಆಗಿ ಇರ್ಬೇಕಾಗತ್ತೆ ಅದು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಇಷ್ಟು ಚೂರುಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ದೊಡ್ಡ ದೊಡ್ಡಕ್ಕಿದ್ರೆ ಸಾಕು. ನೀವು ಇದ್ಕೂ ಬೇಕಾದ್ರೆ ಸ್ವಲ್ಪ ಸಣ್ಣನ ಚೂರ್ ಮಾಡ್ಕೊಬೋದು. ಇಲ್ಲಿ ನಾನು ಪಾಟಿಂಗ್ ಮಿಕ್ಸ್ ನ ರೆಡಿ ಮಾಡೋದಕ್ಕೋಸ್ಕರ ಒಂದು ಬುಟ್ಟಿನ ಇಟ್ಕೊಂಡಿದ್ದೀನಿ. ನೀವು ಇದ್ರ ಬದಲಿಗೆ ಚೀಲ ಅಥವಾ ನೆಲದ ಮೇಲೆ ಮಿಕ್ಸ್ ಕೂಡ ಮಾಡ್ಕೊಬೋದು. ನಾನಿಲ್ಲಿ 2.5 ಪಾಟ್ ಆಗುವಷ್ಟು ಪಾಟಿಂಗ್ ಮಿಕ್ಸಿಗೆ ನಾನು ಈಗ ಕಟ್ ಮಾಡಿ ಇಟ್ಕೊಂಡ್ವಲ್ಲ ಇಟ್ಟಿಗೆ ಚೂರ್ನ, ಅದನ್ನ ಹಾಕೊಳ್ತಾ ಇದ್ದೀನಿ. ನೀವು ಪಾಟ್ ಅಲ್ದಿದ್ರೆ ಬೇರೆ ಯಾವ್ದಾದ್ರು ಬೇಕಾದ್ರೂ ಅಳತೆಗೆ ತಗೊಬೋದು, ಬೇರೆ ಏನೇ ಬೇಕಾದ್ರೂ ತಗೊಬೋದು. ಈಗ 2.5 ಇಟ್ಟಿಗೆ ಚೂರಿಗೆ ನಾನು 4.25 ಆಗುವಷ್ಟು, 4.25ರಿಂದ 4.5 ಆಗುವಷ್ಟು, ಅಂದ್ರೆ 1 to double, ಅಂದ್ರೆ ಅರ್ಧ ಭಾಗದಷ್ಟು ಇಟ್ಟಿಗೆ ಚೂರಿದ್ರೆ ಅದಕ್ಕೂ ಅರ್ಧ ಜಾಸ್ತಿ, ಅಂದ್ರೆ 2 ಇದ್ರೆ 4, ಈ ರೀತಿಯಾಗಿ ಕೋಕೋ ಚಿಪ್ಸ್ ಬರುತ್ತೆ ನೋಡಿ. ಅಂದ್ರೆ ಕಾಯ್ದು ಸಿಪ್ಪೆ ಇರುತ್ತಲ್ಲ, ಕಾಯಿ ಸಿಪ್ಪೆ, ಕಾಯಿ ಸಿಪ್ಪೆನ ಸಣ್ಣ ಸಣ್ಣಕ್ಕೆ ಚೂರು ಇರುತ್ತಲ್ವ, ಆ ಚೂರ್ನ ಹಾಕೊಳ್ತಾ ಇದೀನಿ. ಈ ಚೂರು ನಮಗೆ ಆನ್ಲೈನ್ ಅಲ್ಲಿ ಸಿಗತ್ತೆ, ಅದನ್ನ ಹಾಕೊಳ್ತಾ ಇದೀನಿ. ಜೊತೆಗೆ ಮತ್ತೆ 2 ಪಾಟ್ ಆಗುವಷ್ಟು ಇದ್ಲನ್ನ ಹಾಕೊಳ್ತಾ ಇದೀನಿ. ನಾವು ಎಷ್ಟು ಇಟ್ಗೆನ್ ತಗೊಂಡಿರ್ತೀವೋ ಅಷ್ಟೇ ಇದ್ಲನ್ನ ತಗೊಬೇಕಾಗತ್ತೆ. ಆದ್ರೆ ಕೊಕೊನೆಟ್ಟಿಂದು ಸಿಪ್ಪೆ ಬರುತ್ತಲ್ವಾ, ಕಾಯಿ ಸಿಪ್ಪೆ, ಆ ಸಿಪ್ಪೆ ಮಾತ್ರ ಒಂದ್ ಪಟ್ಟು ಜಾಸ್ತಿನ ತಗೊಬೇಕಾಗತ್ತೆ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಈ orchidಗಳಿಗೆ ಏನಂದ್ರೆ ಪಾಟ್ ಕೂಡ ಡಿಫ್ರೆಂಟ್ ಆಗಿರುತ್ತೆ, ಅಂದ್ರೆ ಹೋಲ್ ಹೋಲ್ ಪಾಟ್ ಇರುತ್ತೆ. ಆ ಪಾಟ್ ಕೂಡ ನಾನು ತೋರಿಸ್ತೀನಿ ಯಾವ ರೀತಿಯಾಗಿ ಪಾಟ್ ಇದೆ ಅಂತ ಹೇಳ್ಬಿಟ್ಟು. ಅದನ್ನ ಕೂಡ ಆನ್ಲೈನ್ ಅಲ್ಲಿ ಸಿಗತ್ತೆ, ಅದನ್ನ ನೀವು ಬೇಕಾದ್ರೆ ಆನ್ಲೈನ್ ಅಲ್ಲಿ ಕೂಡ ತಗೊಬೋದು. ಇಲ್ಲ ಅಂತ ಆದ್ರೆ ನರ್ಸರಿಗಳಲ್ಲಿ ಕೂಡ ಸಿಗುತ್ತೆ, ಇಲ್ಲ ಅಂತಂದ್ರೆ ಪಾಟ್ ಎಲ್ಲ ಸಿಗತ್ತಲ್ವಾ ಅಂಗಡಿ, ಆ ಅಂಗಡಿಗಳಲ್ಲಿ ಕೂಡ ಈ ಪಾಟು ಸಿಗತ್ತೆ, ಅಲ್ಲಿ ಬೇಕಾದ್ರೂ ನೀವು ತಗೊಬೋದು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡ್ ನಲ್ಲಿ ಎತ್ತಿಟ್ಕೊಳ್ಳೋಣ. ಈ orchid ಗಿಡಗಳಿಗೆ ಯಾವಾಗ್ಲೂ ನೀರು ಚೆನ್ನಾಗಿ ಇಳ್ದು ಹೋಗ್ಬೇಕು, ಆ ರೀತಿನಲ್ಲಿ ಇರುವಂತ ಪಾಟಿಂಗ್ ಮಿಕ್ಸ್ ನ ತಗೊಬೇಕಾಗತ್ತೆ. ಇದಕ್ಕೆ ಬೇರೆ ರೀತಿಯಾದಂತ ಮಣ್ಣನ್ನೆಲ್ಲ ಮಿಕ್ಸ್ ಮಾಡಿ ನಡೋದಿಕ್ಕೆ ಬರೋದಿಲ್ಲ. ನೀವು ಈ ರೀತಿಯಾಗಿ ಪಾಟಿಂಗ್ ಮಿಕ್ಸ್ ನ ಹಾಕಿ ನಡೋದಿಕ್ಕೆ ಆಗೋದಿಲ್ಲ ಅಂತ ಆದ್ರೆ ನೀವು ಇದನ್ನ ಮರದ ಮೇಲೆ ಕೂಡ ಬೆಳೆಸ್ಕೊಬಹುದು. ಮರದ ಮೇಲೆ ಯಾವ ರೀತಿಯಾಗಿ ಬೆಳೆಸ್ಬೋದು ಅಂದ್ರೆ, ಈ ಗಿಡನ ತಗೊಂಡು ಮರದ ಮೇಲೆ ಇಟ್ಟು ಅದಕ್ಕೆ ಕಾಯ್ದು ನಾರಿರುತ್ತೆ ನೋಡಿ, ಕಾಯ್ದು ಸಿಪ್ಪೆದ್ ನಾರಿರುತ್ತಲ್ಲ ಹೊರಗಡೆ ಭಾಗದಲ್ಲಿ, ಅಥವಾ ಕಾಯಿ ಜುಟ್ಟಿರುತ್ತಲ್ವಾ, ಆ ಜುಟ್ಟಾದ್ರೂ ಪರವಾಗಿಲ್ಲ, ಅದನ್ನ ಆ ಬೇರಿಗೆ ಹಿಡಿದು ಅಂಟಿಸ್ಬಿಟ್ಟು ಮರಕ್ಕೆ ಮತ್ತೆ ಆ ಗಿಡಕ್ಕೆ ಸರಿಯಾಗಿ ಅಂಟ್ಕೊಳ್ಳೋ ರೀತಿನಲ್ಲಿ ಹಿಡಿದು ಚೆನ್ನಾಗಿ ಇದನ್ನ ಕಟ್ಟಿದ್ರೆ ಅದಲ್ಲೇ ಬೇರ್ ಕೊಡ್ತಾ ಬರುತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಹೆಲ್ದಿ ಆಗಿರುವಂತ plants ನ ಅವರು ಕೊಟ್ಟು ಕಳ್ಸಿದ್ದಾರೆ ಅಂತ ಹೇಳ್ಕೊಂಡು. ನಾನು ಲಾಸ್ಟ್ ಟೈಮ್ ಲೋಟಾಸ್ ಗಿಡಗಳನ್ನ ಅವ್ರ ಹತ್ರ ಪರ್ಚೇಸ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಆ ಟೈಮ್ನಲ್ಲಿ ತುಂಬಾ ಖುಷಿಯಾಗಿ ಹೋಗಿತ್ತು. ಏಕೆಂದ್ರೆ ಅಷ್ಟು ಚೆನ್ನಾಗಿರುವಂತಹ ಹೆಲ್ದಿ ಆಗಿರುವಂತಹ ಅವ್ರ ಗೆಡ್ಡೆಗಳನ್ನ ಕೊಟ್ಟು ಕಳ್ಸಿದ್ರು ನಂಗೆ. ಈ ಸಲ ಆದ್ರೂ ಅಷ್ಟೇ ತುಂಬಾನೇ ಚೆನ್ನಾಗಿರುವಂತಹ ಗಿಡಗಳನ್ನ ಅವರು ಕೊಟ್ಟು ಕಳ್ಸಿದ್ದಾರೆ. ನಂಗೆ ತುಂಬಾನೇ ಇಷ್ಟ ಆಯ್ತು. ತುಂಬಾ ಹೆಲ್ದಿ ಆಗಿರುವಂತಹ ಗಿಡಗಳು ಬಂದಿದೆ. ಮತ್ತೆ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಯಾವ್ಯಾವ ಗಿಡಕ್ಕೆ ಯಾವ್ಯಾವ ಹೆಸರಿದೆ ನೋಡಿ, ಆ ಹೆಸರನ್ನು ಕೂಡ ಅದಕ್ಕೆ ಟ್ಯಾಗ್ ಮಾಡಿ ಕಳ್ಸಿದ್ದಾರೆ. ತುಂಬಾನೇ ಚೆನ್ನಾಗಿರುವಂತಹ ರಿವ್ಯೂನ ಕೊಡ್ಬೋದು ಅಂತಾನೆ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ. ಈಗ ಈ ಗಿಡ ಯಾವ ರೀತಿಯಾಗಿ ನಡೋದು ಅಂತ ನೋಡ್ಕೊಂಬರೋಣ. ಮೊದ್ಲಿಗೆ ಏನ್ ಮಾಡ್ಬೇಕು ಅಂದ್ರೆ, ಇದರಲ್ಲಿ ಕಪ್ಪು ಬರುತ್ತೆ ನೋಡಿ, ಆ ಕಪ್ಪನ್ನ ನಾವು ಚೆನ್ನಾಗಿ ಬಿಡ್ಸ್ಕೊಬೇಕಾಗತ್ತೆ. ಬೇರಿಗೆ ಸ್ವಲ್ಪನೂ ನೋವಾಗ್ಬಾರ್ದು ಅಥವಾ ಕಟ್ಟಾಗ್ಬಾರ್ದು, ಆ ರೀತಿಯಾಗಿ ನಿಧಾನಕ್ಕೆ ಇದನ್ನ ಬಿಡ್ಸ್ಕೊಬೇಕಾಗತ್ತೆ. ಇದು ಆರಾಮಾಗಿ ಬಿಡಿಸಿ ಬರುತ್ತೆ, ತುಂಬಾ ಏನು ಕಷ್ಟ ಇರೋದಿಲ್ಲ. ಈ ಕಪ್ಪನ್ನ ನಾವು ಬೇಕಾದ್ರೆ ಬೇರೆ ಕಟಿಂಗ್ ಪೀಸಸ್ನೆಲ್ಲ ಹಾಕೋದಿಕ್ಕೆ ಬಳಸ್ಕೊಬಹುದು. ಇದನ್ನ ನಾನು ಮತ್ತೆ ಹಾಗೆ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನಾನು ನೆಕ್ಸ್ಟ್ ಯಾವ್ದಾದ್ರು ಕಟಿಂಗ್ ಪೀಸ್ನ ಹಾಕ್ಬೇಕಾದ್ರೆ ಅದನ್ನ ಬಳಸ್ಕೊಳ್ತೀನಿ. ಈಗ ಗಿಡದಿಂದ ಆ ಕಪ್ಪನ್ನ ಸಪರೇಟ್ ಮಾಡಿದ್ದಾಗಿದೆ. ಇವಾಗ ನೋಡ್ತಾ ಇರ್ಬೋದು, ಇದೇ ಪಾಟ್ ನಲ್ಲಿ ನಾವು ಈ orchid ಗಿಡಗಳನ್ನ ನಡ್ಬೇಕು. ಈ ಪಾಟ್ ನ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಸುತ್ತಲೂ ಹೋಲ್ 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 ಆಗಿದೆ. ಈ ರೀತಿ ಅಲ್ದಿತೆ ಮತ್ತೆ ಬೇರೆ ರೀತಿ ಪಾಟ್ ಕೂಡ ಬರುತ್ತೆ. ಇದೇ ರೀತಿನಲ್ಲಿ ಸುಮಾರು ರೀತಿಯಾದಂತ ಪಾಟ್ಗಳು ಇದೆ. ಅಂದ್ರೆ ಚೌಕಾಕಾರದ ಪಾಟ್ ಇದೆ, ರೌಂಡ್ ಪಾಟ್ ಇದೆ, ಬೇರೆ ಬೇರೆ ರೀತಿಯಾದಂತ ಪಾಟ್ಗಳಿದೆ. ನೀವು ಯಾವುದೇ ರೀತಿಯಾದಂತ ಪಾಟ್ ಅನ್ನು ಕೂಡ ಬಳಸ್ಕೊಬಹುದು. ಈಗ ಈ ಪಾಟಿಗೆ ಸ್ವಲ್ಪ ಪಾಟಿಂಗ್ ಮಿಕ್ಸ್ ನ ಹಾಕಿದೀನಿ ಅಡಿಗಡೆ ಭಾಗದಲ್ಲಿ. ಅದ್ರ ಮೇಲ್ಗಡೆ ಭಾಗದಲ್ಲಿ ಮತ್ತೆ ಒಂದು ಗಿಡನ ಇಟ್ಕೊಂಡ್ಬಿಟ್ಟು ಮತ್ತೆ ಅದ್ರ ಸುತ್ತಲೂ ಈ ಕೋಕೋ ಚಿಪ್ಸ್ ಹಾಗೆ ಇವಾಗ ಮಿಕ್ಸ್ ಮಾಡಿ ಇಟ್ಕೊಂಡ್ವಲ್ಲ ಪಾಟಿಂಗ್ ಮಿಕ್ಸ್ ನ, ಆ ಮಿಕ್ಸ್ ನ ಇದಕ್ಕೆ ಹಾಕೊಂಡು ಸ್ವಲ್ಪ ಸೈಡ್ ಭಾಗದಲ್ಲಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದ್ರೆ ಇದು ತುಂಬಾ ಲೈಟ್ ವೆಯ್ಟ್ ಆಗಿರುವಂತ ಪಾಟಿಂಗ್ ಮಿಕ್ಸ್ ಆಗಿರೋದ್ರಿಂದ ಗಿಡ ಪಟ್ ಅಂತ ಬಿದ್ದು ಹೋಗ್ಬಾರ್ದು ನೋಡಿ, ಅದಕ್ಕೋಸ್ಕರ ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೊಬೇಕಾಗತ್ತೆ.
ಇದಕ್ಕೆ ನಾವು ಇದ್ಲನ್ನ ಯಾಕೆ ಹಾಕ್ತಿವಿ ಅಂದ್ರೆ ಪಟ್ಟಂತ ಫಂಗಸ್ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವಾಗ ಇದ್ಲನ್ನ ಹಾಕ್ತಿವಿ. ಇಲ್ಲ ಇದ್ಲಿಲ್ಲ ಅನ್ನೋದು ಹಾಗಿದ್ರೆ ನೀವು ಇದು ಏನ್ ಹೇಳಿ ಕಾಯಿ ಸಿಪ್ಪೆ ಹಾಗೆ ಇಟ್ಟಿಗೆ ಚೂರನ್ ಮಾತ್ರ ಕೂಡ ಬಳಸ್ಕೊಬಹುದು. ಜೊತೆಗೆ ಇದಕ್ಕೆ ಯಾವ ರೀತಿಯಾದಂತ ವೆದರ್ ಇಷ್ಟ ಆಗುತ್ತೆ ಅಂದ್ರೆ ತುಂಬಾನೇ ಕೋಲ್ಡ್ ಆಗಿರುವಂತ ವೆದರ್ ತುಂಬಾ ಇಷ್ಟ ಆಗುತ್ತೆ ಇದಕ್ಕೆ. ಬಿಸಿಲಲ್ಲಿ ಇದನ್ನ ಇಡಬಾರ್ದು, ಆದಷ್ಟು ನಾವು ನೆರಳು ಬೀಳೋ ಜಾಗದಲ್ಲೇ ಇದನ್ನ ಇಟ್ಕೊಬೇಕಾಗತ್ತೆ. ಇವಾಗ ಮರದ ಮೇಲೆ ನಟ್ಟಾಗ ಏನಾಗುತ್ತೆ ಅಂದ್ರೆ ಅದು ಮರದ ನೆರಳಿನಲ್ಲೇ ಇರೋದ್ರಿಂದ ಅಷ್ಟೇನು ಡ್ಯಾಮೇಜ್ ಆಗೋದಿಲ್ಲ ಗಿಡಕ್ಕೆ. ಈಗ ಪಾಟ್ ನಲ್ಲಿ ಹಾಕಿರೋದ್ರಿಂದ ನಾನು ಫುಲ್ ಇದು ನೆರಳು ಬೀಳೋ ಜಾಗದಲ್ಲೇ, ಅಂದ್ರೆ ಗಾಢವಾದ ಬೆಳಕು ಬೀಳ್ತಾ ಇರ್ಬೇಕು, ಆದ್ರೆ ನೆರಳು ಇರ್ಬೇಕು ಅಂತ ಜಾಗದಲ್ಲಿ ಇದನ್ನ ಇಟ್ಕೊಬೇಕಾಗತ್ತೆ. ನೀರು ಅಷ್ಟೇ ಮಾಯಿಶ್ಚರ್ನ ನೋಡ್ಬಿಟ್ಟು ಇದಕ್ಕೆ ನೀರನ್ನ ಹಾಕ್ತಾ ಇರ್ಬೇಕು. ನೀರ್ ಕೂಡ ಜಾಸ್ತಿ ಆಗ್ಬಾರ್ದು, ನೀರ್ ಜಾಸ್ತಿ ಆದ್ರೆ ಕೂಡ ಕೊಳೆಯುತ್ತಂತೆ. ಗೊಬ್ಬರ ಯಾವ ರೀತಿಯಾಗಿರ್ಬೇಕು ಅಂದ್ರೆ NPK ನ ಸ್ವಲ್ಪ ಲಿಕ್ವಿಡ್ ಮಾಡ್ಕೊಂಡು ಇದನ್ನ ಸ್ಪ್ರೇ ಮಾಡ್ತಾ ಇರ್ಬೇಕಂತೆ. ಯಾಕೆ ಈ ಅಂತೆ ಕಂತೆ ಪುರಾಣನ ಹೇಳ್ತಾ ಇದ್ದೀನಿ ಅಂದ್ರೆ ನನಗಿದ್ರ ಇನ್ಫಾರ್ಮೇಶನ್ ಗೊತ್ತಿಲ್ಲ, ನನಗೆ ಅವ್ರು ಹೇಳಿದ್ದನ್ನ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅವ್ರು ಇಷ್ಟೊಂದು ಹೆಲ್ದಿಯಾಗಿ ಗಿಡನ ನಟ್ಟಿದ್ರು ಅಂದ್ರೆ ಅವರು ತುಂಬಾನೇ ಚೆನ್ನಾಗಿ ಕೇರ್ ಮಾಡಿರ್ತಾರೆ ಅಂತಾನೆ ಅರ್ಥ ಅಲ್ವಾ. ಯಾವ್ದಕ್ಕೂ ಒಮ್ಮೆ ನಾವು ಯಾರ ಹತ್ರ ಗಿಡನ ಪರ್ಚೇಸ್ ಮಾಡಿರ್ತೀವಿ ನೋಡಿ, ನಮಗೆ ಆ ಗಿಡದ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿಲ್ಲ ಅಂತ ಅಂದ್ರೆ ನಾವು ಯಾರ ಹತ್ರ ಗಿಡನ ಪಡ್ಕೊಳ್ತೀವಿ ಅವ್ರ ಹತ್ರ ಹೆಚ್ಚಾಗಿ ಕೇಳ್ಕೊಂಡು ತಗೊಬೇಕು, ಯಾವ ರೀತಿಯಾಗಿ ಮೇಂಟೈನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ಅವ್ರ ಹತ್ರ ಕೇಳ್ಬಿಟ್ಟೇನೆ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನನಗೂ ಇದ್ರ ಬಗ್ಗೆ ತುಂಬಾ ಇನ್ಫಾರ್ಮೇಶನ್ ಗೊತ್ತಿಲ್ಲ, ನನಗೆ ಅವ್ರು ತಿಳಿಸ್ಕೊಟ್ಟಿದ್ದಷ್ಟನ್ನ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ಇದನ್ನ ಯಾವ ರೀತಿಯಾಗಿ ಜೋಡಿಸಿದ್ದೀನಿ, ಇದು ನನ್ನ ಗಾರ್ಡನ್ಗೆ ಒಂದೊಳ್ಳೆ ಲುಕ್ ಅನ್ನ ಕೊಟ್ಟಿದೆ ಅಂತ ಹೇಳಿದ್ನಲ್ಲ, ಅದ್ ಯಾವ ರೀತಿಯಾಗಿ ಜೋಡಿಸಿಟ್ಟಿದ್ದೀನಿ ಅಂತ ಈಗ ತೋರಿಸ್ತೀನಿ ನೋಡಿ. ಈಗ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಗಾರ್ಡನಿನ ಎಂಟ್ರೆನ್ಸ್ ಭಾಗದಲ್ಲಿ ನಾನು ಅದರಲ್ಲಿರುವಂತ ಟ್ಯಾಕ್ಸ್ ನ ಮಾತ್ರ ಯಾವುದೇ ಕಾರಣಕ್ಕೂ ತೆಗ್ದಿಲ್ಲ, ಯಾಕೆಂದ್ರೆ ಅದೆಲ್ಲ ಯಾವ್ಯಾವ ಕಲರ್ ಹೂವು ಅಂತ ನಮಗೂ ಕೂಡ ಗೊತ್ತಾಗತ್ತಲ್ವಾ, ಅದಕ್ಕೋಸ್ಕರ ನಾನು ಆ ಟ್ಯಾಕ್ಸ್ ಅನ್ನೆಲ್ಲ ಹಾಗೆ ಇಟ್ಟಿದ್ದೀನಿ. ನಾನು ಹೇಳಿದ್ದು 10 ಗಿಡನ ಅವ್ರ ಹತ್ರ ತಗೊಂಡೆ ಅಂತ, ಆದ್ರೆ ಇಲ್ಲಿ ನನ್ನ ಹತ್ರ 12 ಗಿಡ ಇದೆ. ಏಕೆಂದ್ರೆ ನಾನು 2 ಗಿಡನ ನಾನು ಮೀಶೋದಲ್ಲಿ ಆರ್ಡರ್ ಮಾಡಿ ತಗೊಂಡಿದ್ದೆ. ಮೀಶೋದಲ್ಲಿ ಬಂದಿರುವಂತದ್ದು ಯಾವ ಯಾವ ಕಲರ್ ಅಂತ ಹೇಳೋದಿಕ್ಕೆ ಗೊತ್ತಾಗೋದಿಲ್ಲ, ಯಾಕೆಂದ್ರೆ ಇವ್ರಾದ್ರೆ ಟ್ಯಾಕ್ಸ್ನೆಲ್ಲ ಹಾಕಿ ಕಳ್ಸಿದ್ದಾರೆ, ಆದ್ರೆ ಮೀಶೋದವರೆಲ್ಲ ಟ್ಯಾಕ್ಸ್ ಎಲ್ಲ ಹಾಕಿ ಕಳ್ಸಲ್ಲ ಅಲ್ವಾ, ಅದಕ್ಕೋಸ್ಕರ ಅದೆಲ್ಲ ನಮಗೆ ಗೊತ್ತಾಗ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನ ಮೇಲ್ಭಾಗದಲ್ಲಿ ಒಯ್ದು ನಟ್ಟಿಟ್ಟಿದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನನ್ನ ಗಾರ್ಡನ್ಗೆ ಇದು ಅಂತ. ಇದೆಲ್ಲ ನಾನೇ ರೆಡಿ ಮಾಡಿರೋದು. ಒಂದು ಪಾಟ್ನ ಇಟ್ಟು ಅದರಲ್ಲಿ ಜಲ್ಲಿಕಲ್ಲು ಹಾಗೆ ಮಣ್ಣನ್ನು ಹಾಕಿದ್ದೀನಿ. ಅದ್ರ ಒಳಗಡೆ ಒಂದು ದಪ್ಪದ ಪೈಪ್ನ ಹೂತಿಟ್ಟಿದ್ದೀನಿ. ಸುತ್ತಲೂ ಈ ರೀತಿಯಾಗಿ ಪಾಟ್ನ ಹಾಕಿ ತಂತಿಯಿಂದ ಕಟ್ಟಿಟ್ಟಿದ್ದೀನಿ. ನೀವು ಇದೇ ರೀತಿಯಾಗಿ ಬೇರೆ ಬೇರೆ ಪಾಟ್ಗಳನ್ನು ಕೂಡ ಈ ರೀತಿಯಾಗಿ, ಅಂದ್ರೆ indoor plants ನ ಕೂಡ ಈ ರೀತಿಯಾಗಿ ಮಾಡ್ಕೊಬಹುದು. ಒಂದೊಳ್ಳೆ ಲುಕ್ ಕೊಡುತ್ತೆ gardening ಮಾತ್ರ, ತುಂಬಾ ಚೆನ್ನಾಗಿರುತ್ತೆ. ಬೇಕಾದ್ರೂ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಖಂಡಿತವಾಗ್ಲೂ ನಿಮ್ಗೂ ಇಷ್ಟ ಆಗತ್ತೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇನೆ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.